ಖುಷಿ, ಹಿಡಿ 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 ಖುಷಿ, ಹತ್ರದಲ್ಲೇ ಇದ್ದಾನೆ, ಬಿಡ್ಬೇಡ. ಬಾ ಬಾ. ನೋಡಿ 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 ನೋಡಿ, ನಮ್ ರಾಜು ಮಣ್ಣು ಮುಕ್ತಿದಾನೆ. ಅಯ್ಯೋ ರಾಜು, ನೀ ಟಿಫಿನ್ ತರ್ದಿದ್ರೆ ನಾನ್ ಕೊಡ್ತಿದ್ನಲ್ಲೋ, ಮಣ್ಣು ಯಾಕೆ ಮುಕ್ತೀಯಾ? ಏನಂದೆ, ನಾನ್ ಮಣ್ಣು ಮುಕ್ತೀನ? ನೀನೇ ಕಾಲ್ ಅಡ್ಡ ಹಾಕಿ ಬೀಳ್ಸಿದ್ದಲ್ವೇನೋ ಕತ್ತೆ, ಈಗ ನಾಟಕ ಮಾಡ್ತೀಯಾ? ಇರು, ನಾನ್ ಮಣ್ಣು ಮುಕ್ಕಿದ್ರೆ ನೀನು ಗೊಬ್ಬರ ಮುಗಿಸ್ತೀನಿ, ಇರು ಇರು. ಹ್ಮ್ ಮುಕ್ಕು ಮುಕ್ಕು ಮುಕ್ಕು. ಅಯ್ಯೋ ಬಿಡಲ್ಲ ಕಣೋ ನಿನ್ನ, ನಂಗೆ ಗೊಬ್ಬರ ಮುಗಿಸ್ತೀಯಾ? ಆಡ್ತಾ ಆಡ್ತಾ ಜಗಳ ಮಾಡ್ತೀರಾ? ಇರಿ, ಇಬ್ಬರಿಗೂ ಸರ್ಗ್ ಹೇಳಿ ಅವರನ್ನೇ ಕರ್ಕೊಂಡ್ ಬರ್ತೀನಿ, ಮಾಡ್ತೀನಿ ನಿಮ್ಗೆ.
ಏ ಏ ಏನ್ರ ಬಿಡ್ರೋ, ಏನ್ರ ಇದು? ಪಿ ಟಿ ಪೀರಿಯಡ್ ಇರೋದು ಆಟ ಆಡೋಕೆ, ಜಗಳ ಮಾಡ್ಕೊಂಡು ಬಡ್ದಾಡೋಕಲ್ಲ. ನಿಮಗೆ ಹ್ಯಾಂಗ್ ಬುದ್ಧಿ ಕಲಿಸ್ಬೇಕು ಅಂತ ಗೊತ್ತು ನನಗೆ.
ಇಲ್ಲ ಸರ್, ಇಲ್ಲ ಸರ್, ನಾನೇನು ಮಾಡ್ಲಿಲ್ಲ ಸರ್, ಎಲ್ಲ ಇವನೇ ಮಾಡಿದ್ದು, ನಾನು ಸುಮ್ಮನಿದ್ದೆ ಸರ್, ನನಗೆ ಹೊಡಿಬೇಡಿ ಸರ್.
ನಾಟಕ ಮಾಡ್ತೀರಾ? ಯಾರು ತಪ್ಪು ಮಾಡಿದ್ರು ನನಗೆ ಬಂದು ಹೇಳಬೇಕಿತ್ತು, ಅದು ಬಿಟ್ಟು ಇಬ್ರು ಜಗಳ ಮಾಡ್ಕೋತೀರಾ? ಇವತ್ತು ನಿಮ್ಮ ಚರ್ಮ ಸುಲಿಲಿಲ್ಲ ಅಂದರೆ ಹೇಳಿ ಮತ್ತೆ.
ಮನೆಗೆ ಹೋಗಿ ಅಪ್ಪನ್ ಕರ್ಕೊಂಡ್ ಬರ್ತೀನಿ.
ಅಯ್ಯೋ ಏನಾಯ್ತು ರಾಜು, ಯಾಕೆ ಅಳ್ತಿದ್ಯಾ? ಯಾರು ಏನು ಮಾಡಿದ್ರು ಮಗ?
ಅಪ್ಪ ಅಪ್ಪ, ನಾವೆಲ್ಲ ಸ್ಕೂಲಲ್ಲಿ ಆಡ್ತಿತ್ತು, ಆ ಸರ್ ಬಂದು ಸಮ ಹೊಡೆದ್ರಪ್ಪ, ನಾನು ಇನ್ಮೇಲೆ ಸ್ಕೂಲ್ಗೆ ಹೋಗಲ್ಲ.
ಯಾವನ ಅವನು ಸರು ಆ ದಿನ ಓದಿದ್ದಕ್ಕೆ ಹೊಡೆದ ಅಂದೆ, ಇವತ್ತು ಆಡಿದ್ದಕ್ಕೆ ಹೊಡೆದ್ನ? ನಡಿ, ಏನು ಅವನ ಪ್ರಾಬ್ಲಮ್ ಅಂತ ನೋಡಿ ಬಿಡ್ತೀನಿ, ನಡಿ ನಡಿ.
ಏನಪ್ಪ ಮಗನ್ ಕೈ ಹಿಡ್ಕೊಂಡು ಎಲ್ಲಿಗೂ ಸವಾರಿ ನಿಮ್ದು? ಈ ರಾಜು ಯಾಕೆ ಅಳ್ತಿದ್ದಾನೆ? ಏನಾಯ್ತು, ಏನ್ ಮಾಡ್ಕೊಂಡ್ ಬಂದ?
ಇವನೇನ್ ಮಾಡ್ತಾನೆ? ಆ ಸ್ಕೂಲಲ್ಲಿ ಆ ಸರ್ ಇದ್ದಾನಲ್ಲ, ಅವನ ತಲೆ ಕೆಟ್ಟಿದ್ಯಾ ಅಂತ ನೋಡ್ಬೇಕು ನಂಗೆ. ಈ ಮಕ್ಕಳು ಆಡಿದ್ರು ಹೊಡೆದು ಹೊಡೆದು ಮೈ ಹುಣ್ಣು ಮಾಡಿ ಕಳ್ಸಿದ್ದಾನೆ. ಅವನ್ ಚೊರ್ಬಿ ಇಳಿಸ್ ಬರ್ತೀನಿ ಇವತ್ತು.
ಹೌದು ಕಣ ತಮಣಿ, ನಿನ್ನೆ ನನ್ನ ಮಗನಿಗೂ ಹಿಂಗೆ ಹೊಡೆದಿದ್ದ. ಓದಕ್ಕಂತ ಕಳ್ಸಿದ್ರೆ ಮಕ್ಕಳು ಹಿಂಗ್ ಹೊಡೆದು ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಏನ್ ಮಾಡೋದು ಹೇಳು? ನಡಿಯೋ ತಮಣಿ, ನಾವೆಲ್ಲ ಹೋಗಿ ಆ ಸರ್ಗೆ ನಮ್ಮ ಮಕ್ಕಳ ಮೇಲೆ ಕೈ ಎತ್ತಬಾರ್ದು ಅಂತ ಹೆದರ್ಸ್ಬಿಟ್ಟು ಬರೋಣ ಬಾರೋ.
ಸರ್, ಓ ಸರ್, ಹೊರಗೆ ಬನ್ನಿ.
ಏನಾಯ್ತಪ್ಪ, ಎಲ್ಲರೂ ಯಾಕೆ ಒಟ್ಟಿಗೆ ಬಂದ್ರಿ? ಏನ್ ಸರ್ ಇದು, ಶಾಲೆನ ಅಲ್ಲ ಹಟ್ಟಿನ? ಮಕ್ಕಳಿಗೆ ಎಮ್ಮೆಗೆ ಬಾರಿಸ್ದಂಗೆ ಬಾರಿಸ್ತಿದ್ದೀರಲ್ಲ, ಸರ್ಕಾರ ಮಕ್ಕಳಿಗೆ ಹೊಡಿಬಾರ್ದು ಅಂತ ಹೇಳುತ್ತೆ, ಅದು ಗೊತ್ತಿಲ್ವಾ ನಿಮಗೆ? ಇಲ್ಲ ಮರ್ತು ಬಿಟ್ರಾ?
ಹೌದು ಸರ್, ಹಿಂಗ್ ಮಕ್ಕಳಿಗೆ ಹೊಡೆದ್ರೆ ಅವ್ರಿಗೆ ಓದಕ್ ಮನಸ್ಸು ಬರತ್ತಾ? ಹೆದರಿಕೆಲಿ ಶಾಲೆಗೆ ಹೋಗಲ್ಲ ಅಂತವೆ ಮಕ್ಕಳು.
ಹೌದು ಹೌದು, ನಮ್ಮ ಮಕ್ಕಳಿಗೆ ಹೊಡಿಯೋಕೆ ನೀವ್ಯಾರು? ಸುಮ್ಮನೆ ಬಿಟ್ರೆ ಕೊಂದೆ ಹಾಕ್ತೀರಾ. ನಿಮ್ಮ ಮಕ್ಕಳು ಏನು ಓದ್ತಿದ್ದಾರೆ, ಹೇಗೆ ಓದ್ತಿದ್ದಾರೆ ಅಂತ ವಿಚಾರಿಸೋಕೆ ಬರಲ್ಲ ನೀವು. ಅವು ಜಗಳ ಹೊಡೆದಾಟ ಮಾಡಿದ್ದಕ್ಕೆ ನಾವು ಬುದ್ಧಿ ಹೇಳಿದ್ರೆ ಅದು ತಪ್ಪ, ಅದನ್ನು ಕೇಳೋಕೆ ಓಡೋಡ್ ಬಂದ್ರಿ. ಅದೇನೇ ಮಾಡಲಿ ಸರ್, ನಮ್ಮ ಮಕ್ಕಳಿಗೆ ಹೊಡಿಬಾರ್ದು. ಅವ್ರು ಓದ್ಲಿ ಹೊಡೆದಾಡ್ಲಿ ಏನೇ ಮಾಡಲಿ, ನೀವು ಅವ್ರ ಮೈ ಮುಟ್ಲೇಬಾರ್ದು. ಇಲ್ಲಾಂದ್ರೆ ಇದ್ರ ಪರಿಣಾಮ ಚೆನ್ನಾಗಿರಲ್ಲ. ಪೊಲೀಸನ್ನ ಕರೆಸಿ ಒಳಗೆ ಹಾಕ್ಸ್ತೀವಿ, ತಿಳ್ಕೊಳ್ಳಿ. ಆಯಿತು ಆಯ್ತ್ರಪ್ಪ, ಇನ್ಮೇಲೆ ಇಲ್ಲಿ ಯಾವ ಟೀಚರು ಮಕ್ಕಳ ಮೈ ಮುಟ್ಟಲ್ಲ, ಅವ್ರಿಗೆ ಬುದ್ಧಿವಾದನೂ ಹೇಳಲ್ಲ. ಅವ್ರು ಏನೇ ಮಾಡಲಿ ನೋಡ್ದಂಗೆ ಇರ್ತೀವಿ, ಸರಿ ತಾನೆ?
ಸರಿ ಸರಿ ಸರ್, ಹೇಳಿದ್ರಲ್ಲ ಇನ್ಯಾರ ಮಕ್ಕಳ ಮೈ ಮುಟ್ಟಲ್ಲ ಅಂತ. ಸರಿ ನಡೀರಿ ಈಗ. ಒಳ್ಳೇದಾಯ್ತು ರಾಜು, ನಿನ್ನ ಒಳಗೆ ಇನ್ ಸ್ಕೂಲಲ್ಲಿ ಸರ್ ಯಾರಿಗೂ ಹೊಡಿಯಲ್ಲ, ಸ್ಕೂಲ್ಗೆ ಹೋಗಿ ಆಡೋದು ಧಮಾಲ್ ಉಡಾಯಿಸೋದು. ಬೇಡ ಕಣಪ್ಪ, ಈಗಲೇ ಸ್ಕೂಲ್ಗೆ ಹೋಗೋದು ಬೇಡ. ಊರೆಲ್ಲ ಸುತ್ತಿ ಯಾರ ತೋಟದಲ್ಲಿ ಏನೇನ್ ಸಿಗುತ್ತೆ ಎಲ್ಲ ಕಿತ್ಕೊಂಡು ಹೋಗೋಣ. ಸ್ಕೂಲಲ್ಲಿ ಕೂತು ಪಿಕ್ನಿಕ್ ಮಾಡೋಣ ಕಣ್ರೋ, ಬನ್ನಿ. ಬೇಡ ಬೇಡ, ಈಗಲೇ ಲೇಟ್ ಆಯ್ತು. ಟೀಚರ್ ಓದ್ಸೋಕ್ ಶುರು ಮಾಡಿರ್ತಾರೆ, ಆಮೇಲೆ ನಾವೇ ಓದಿದ್ರೆ ಏನು ಅರ್ಥ ಆಗಲ್ಲ ಕಣ್ರೋ. ಅದೆಲ್ಲ ಬೇಡ ಕಣ್ರೋ, ಬೇಗ ಸ್ಕೂಲ್ ನಡೀರೋ. ಹಾಗೆ ಇವಳೊಬ್ಳು ಓದೋಳು, ಓದಿ ಏನ್ ಕಡ್ದು ಕಟ್ಟೆ ಹಾಕೋದಿದೆ, ನಡಿಯ ನಮ್ ಜೊತೆ. ಈಗೇನ್ ಯಾರು ನಮ್ಮನ್ ಕೇಳೋರಿಲ್ಲ, ಹೊಡಿಯೋರಿಲ್ಲ, ಮತ್ತ್ಯಾಕೆ ಹೆದರ್ತೀಯ ಖುಷಿ? ನಡೀರ ಎಲ್ಲ. ಇವಳದ್ದೊಂದು ಓದೋದಂತೆ ಸ್ಕೂಲ್ ಅಂತೆ.
ಇವತ್ತಿನ ಪಾಠ ಅರ್ಥ ಆಯ್ತಲ್ಲ ಮಕ್ಕಳೇ? ನಾನು ಹೇಳಿರೋ ಉತ್ತರನ ಸರಿಯಾಗಿ ಸ್ಪೆಲ್ಲಿಂಗ್ ಕರೆಕ್ಟಾಗಿ ಬರ್ಕೊಳ್ಳಿ.
ನಿನ್ನೆ ಎಲ್ಲ ಪೇರೆಂಟ್ಸ್ ಬಂದು ಬೈದಿದ್ದಕ್ಕೆ ಇರ್ಬೇಕು, ನಾವ್ ಎಷ್ಟು ಲೇಟ್ ಆಗಿ ಬಂದ್ರು ಈ ಸರ್ ಒಂದು ಮಾತಾಡ್ಲಿಲ್ಲ. ಇನ್ಮೇಲೆ ನಾವ್ ಏನ್ ಬೇಕಾದ್ರೂ ಮಾಡ್ಬೋದು, ಸ್ಕೂಲಿಗೆ ಬರ್ದಿದ್ರು ನಡೆಯುತ್ತೆ. ಹ್ಞೂ ಕಣೋ, ಇಲ್ಲಿ ಸುಮ್ಮನೆ ಕೂತು ಯಾರ್ಯಾರು ಪಾಠ ಕೇಳ್ತಾರೆ, ನಡೀರ ಹೋಗೋಣ ಹೊರಗೆ.
ಮಕ್ಕಳೇ, ಮಾತಾಡೋರು ಆಡೋರು ಹೊರಗೋಗಿ ಆಡ್ಕೊಳ್ಳಿ, ಓದೋ ಮಕ್ಕಳಿಗೆ ತೊಂದರೆ ಕೊಡಬೇಡಿ, ಗೊತ್ತಾಯ್ತಾ?
ಏನ್ರ ಇದು, ಸುಮ್ ಸುಮ್ಮನೆ ಇವತ್ತು ಕ್ಲಾಸಿಗೆ ಬಂಕ್ ಹಾಕ್ಸಾಯ್ತು, ಇಲ್ಲಿ ನಿಂತು ಏನ್ರ ಮಾಡೋದೀಗ? ನಡೀರಿ ಎಲ್ಲ, ಹೊಸ ಮೂವಿ ಬಂದಿದೆಯಂತೆ, ನೋಡ್ಕೊಂಡು ಬರೋಣ. ಬೇಡ ಬೇಡ, ನಾನ್ ಬರಲ್ಲಪ್ಪ. ಸ್ಕೂಲಲ್ಲಿ ಹೊಡಿತಿದ್ರು, ನಾವು ಮೂವಿ ನೋಡಕ್ ಹೋಗಿದ್ದ ಅಪ್ಪಂಗ್ ಗೊತ್ತಾದ್ರೆ ನನ್ ಚರ್ಮ ಸುಲ್ಬಿಡ್ತಾರೆ. ಬೇಡ ಬಿಡು, ತುಂಬಾ ಸೆಕೆ ಅಲ್ವಾ? ಇಲ್ಲ ಹೊಳೆಗೆ ಹೋಗಿ ಸ್ವಲ್ಪ ಹೊತ್ತು ಈಜ್ಬಿಟ್ಟು ಬರೋಣ ಬನ್ನಿ. ಇನ್ನು ಮಳೆ ಜೋರಾದ್ರೆ ಈಜಕ್ಕೂ ಆಗಲ್ಲ.
ಯಪ್ಪ, ನನ್ಗ್ ಹಾಕು, ನನ್ಗ್ ಹಾಕು. ಏ ಖುಷಿ, ನೀ ಅಲ್ಲಿ ನಿಂತ್ಕೊಂಡು ಏನೇ ನೋಡ್ತೀಯಾ? ಬಾರಿ ನೀರ್ಗೆ. ಬೇಡ ಕಣ್ರು, ನನ್ಗೆ ಈಜಕ್ ಬರಲ್ಲ, ಮುಳುಗ್ ಬಿಡ್ತೀನಿ. ಏನು ಇಲ್ಲ, ನಾವೆಲ್ಲ ಈಜ್ತಿಲ್ವಾ, ನಿನ್ನ ಕಲ್ಸ್ಕೊಡ್ತೀವಿ. ಜೋರಲ್ಲಿ ಕೈ ಕಾಲು ಬಡಿದ್ರೆ ಆಯ್ತಪ್ಪ, ಅದ್ರಲ್ಲೇನು? ನೋಡ್ದ್ಯಾ, ಏನೂ ಆಗ್ಲಿಲ್ಲ. ಹಾಗೆ ಮುಳುಗಿದ್ದು ಮುನ್ ಮುಂದೆ ಬಂದ್ಬಿಡು, ಈಗ ಬಂದ್ಬಿಡುತ್ತೆ ಕಣೆ ಖುಷಿ. ಖುಷಿ, ಏ ಖುಷಿ, ಅಯ್ಯೋ ಖುಷಿ ಮುಳುಗ್ಬಿಟ್ಲು ಅನ್ಸುತ್ತೆ. ಖುಷಿ ಖುಷಿ, ತಮಾಷೆ ಮಾಡ್ಬೇಡ, ಮೇಲ್ ಬಾರೆ ಖುಷಿ. ಖುಷಿ ಖುಷಿ ಖುಷಿ, ಇಲ್ಲ ಕಣ, ಮೇಲ್ ಬರ್ಲೇ ಇಲ್ಲ ಕಣ ಖುಷಿ. ಅಪ್ಪು, ನೀ ಅಳ್ಬೇಡ್ವೋ, ನಾ ಹಿಡ್ಕೊ ಬರ್ತೀನಿ ಅವಳನ್ನ. ಅಪ್ಪು, ಕಿಟ್ಟು, ನಾನು ನಾನು ಮುಳುಗ್ತಿದ್ದೀನಿ ಕಣ್ರೋ, ಕಾಪಾಡಿ ಕಾಪಾಡಿ. ಅಯ್ಯಯ್ಯೋ, ಯಾರಾದ್ರೂ ಬನ್ನಿ, ಕಾಪಾಡಿ. ಖುಷಿ, ರಾಜು ಮುಳುಗೋಗ್ತಿದ್ದಾರೆ, ಯಾರಾದ್ರೂ ಬನ್ನಿ, ಕಾಪಾಡಿ ಕಾಪಾಡಿ ಅಂಕಲ್.
ಹೊಟ್ಟೆ ಹೊತ್ತಿ ಹೊಟ್ಟೆ ಹೊತ್ತಿ ಮಕ್ಕಳು ನೀರು ಕುಡಿದಿದ್ರೆ ಹೊರಗೆ ಬರ್ಲಿ.
ಹ್ಮ್ ಹ್ಮ್ ಸದ್ಯ ಮಕ್ಕಳಿಗೆ ಏನೂ ಆಗಿಲ್ಲ, ಇಬ್ರು ಎದ್ಬಿಟ್ರು. ಏನ್ ಸರ್ ನೀವು ಮಕ್ಕಳೆಲ್ಲ ಕ್ಲಾಸ್ ಬಿಟ್ಟು ಹೊಳೆಲಿ ಈಜಕ್ ಬಂದು ಮುಳುಗ್ತಿದ್ರೆ ಏನ್ ಮಾಡ್ತಿರ್ತೀರಾ ನೀವು ಸ್ಕೂಲಲ್ಲಿ? ಗೊತ್ತಾಗಲ್ವಾ ನಿಮ್ಗೆ? ಇವತ್ ನಮ್ಮ ಮಕ್ಕಳಿಗೆ ಏನಾದ್ರೂ ಆಗಿದ್ರೆ ಇದಕ್ ಹೊಣೆ ಯಾರು ಸರ್?
ಸರ್, ನಾವು ನಿಮ್ಮನ್ನ ನಂಬಿ ಮಕ್ಕಳನ್ನ ಸ್ಕೂಲಿಗೆ ಕಳ್ಸಿದ್ರೆ ಇದೇನ ನೀವು ಮಾಡೋದು? ಮಕ್ಕಳನ್ನ ನೋಡೋ ರೀತಿನ ಇದು? ನೀವೇನ್ ಕಣ್ಣು ಮುಚ್ಕೊಂಡು ಕೂತ್ಕೋತೀರಾ ಸ್ಕೂಲಲ್ಲಿ? ಎಲ್ಲ ಕಾಣಿಸುತ್ತೆ ನಮಗೆ. ನೀವು ಮುಟ್ಟಬೇಡಿ, ಮಾತಾಡಬೇಡಿ ಅಂದಿದ್ದಕ್ಕೆ ಕೈ ಕೊಟ್ಕೊಂಡು ಸುಮ್ಮನಿದ್ದೀವಿ. ಪೊಲೀಸರಿಗೆ ಹೇಳ್ತೀವಿ ಅಂತ ಹೆದರ್ಸ್ತೀರಲ್ಲ, ನಾವೇನು ಮಾಡೋದು? ನಾವು ಸುಮ್ಮನೆ ಬಾಯಿ ಮಾತಲ್ಲಂದ್ರೆ ಕೇಳೋ ಮಕ್ಕಳ ಇವು. ಟೀಚರನ್ನು ಹೆದರಿಕೆನೇ ಇಲ್ಲ ಈಗ ಜನಕ್ಕೆ. ಆದದ್ದೆಲ್ಲ ನಿಮ್ಮಿಂದನೇ. ಮಕ್ಕಳಿಗೆ ಒಂದು ಮಾತಂದ್ರೆ ಒಂದು ಏಟ್ ಹಾಕಿದ್ರೆ ಸಾಕು, ನಮ್ಮನ್ನು ಹೆದರ್ಸೋಕೆ ನೀವು ಪೇರೆಂಟ್ಸ್ ಬರ್ತೀರಾ. ಇನ್ನು ಈ ಮಕ್ಕಳು ನಮ್ಮ ಮಾತಿಗೆ ಬೆಲೆ ಕೊಡ್ತಿಲ್ಲ. ಸ್ಕೂಲ್ಗೇನೋ ಬರ್ತಾರೆ, ಓದೋದು ಬರೆಯೋದು ಬಿಟ್ಟು ಹೀಗೆಲ್ಲ ಅಡ್ಡಾಡ್ಕೊಂಡಿದ್ದಾರೆ. ನೀವು ಪೇರೆಂಟ್ಸೇ ನಮ್ಮ ಕೈ ಕಟ್ಟಾಕಿ ಬಿಟ್ಟಿದ್ದೀರಾ, ಇನ್ನು ನಾವೇನು ಮಾಡೋಕೆ ಸಾಧ್ಯ ಹೇಳಿ?
ಹೌದ್ ಹೌದು, ಸ್ಕೂಲಲ್ಲಿ ಟೀಚರ್ ಹೊಡಿತಾರೆ ಬೈತಾರೆ ಅನ್ನೋ ಹೆದರಿಕೆಯಿಂದಾದ್ರೂ ಹೋಮ್ವರ್ಕ್ ಮಾಡ್ತಿದ್ರು. ಈಗೀಗ ಬ್ಯಾಗಿಂದ ಬುಕ್ಕೆ ಹೊರಗೆ ತೆಗಿತಿಲ್ಲ ಮಕ್ಕಳು, ಲಗಾಮಿಲ್ದ ಕುದುರೆ ಆಗ್ಬಿಟ್ಟಿದ್ದಾರೆ. ಹೌದು ಸರ್, ನಿಜವಾಗ್ಲೂ ತಪ್ಪಾಯ್ತು. ನಾವು ಮಕ್ಕಳಿಗೆ ಹೊಡಿಬೇಡಿ ಅಂದದ್ದನ್ನ ದುರುಪಯೋಗ ಮಾಡ್ಕೊಂಡು ಓದೋದನ್ನೇ ಬಿಟ್ಬಿಟ್ರು ಈ ಮಕ್ಕಳು. ಹೌದು ಸರ್, ನೀವು ಹೇಳೋದು ಸರಿ ಸರ್, ನಮ್ದೇ ತಪ್ಪು. ನೀವು ಬೈದು ಬುದ್ಧಿ ಹೇಳದೇ ಇದ್ರೆ ಮಕ್ಕಳು ಓದೋದು ಇಲ್ಲ, ಒಳ್ಳೆ ಮನುಷ್ಯರು ಆಗಲ್ಲ. ಇನ್ನು ನಮ್ಮ ಮಕ್ಕಳು ತಪ್ಪು ಮಾಡಿದ್ರೆ ಸರಿಯಾಗಿ ಶಿಕ್ಷೆ ಕೊಡಿ ಸರ್. ಅಯ್ಯೋ, ಸರಿಯಾಗಿ ಶಿಕ್ಷೆ ಕೊಡ್ಬೇಕಾ? ಮತ್ತೆ ಸ್ಕೂಲಲ್ಲಿ ಹೊಡಿತೀರಾ? ಬೇಡಪ್ಪ, ಬೇಡ.
ಹ್ಮ್ ತಂದೆ ತಾಯಿಯಾಗಿ ಮಕ್ಕಳ ಮೇಲೆ ಪ್ರೀತಿ ಇರಲೇಬೇಕು. ಹಾಗೆ ಕೆಲವು ಕಡೆ ಶಿಕ್ಷಕರು ಮಕ್ಕಳಿಗೆ ಅತಿಯಾಗಿ ಶಿಕ್ಷೆ ಕೊಡ್ತಾರೆ. ಅದಕ್ಕೆ ಸ್ಕೂಲಲ್ಲಿ ಮಕ್ಕಳಿಗೆ ಹೊಡಿಬಾರ್ದು ಅನ್ನೋ ಕಾನೂನು ಬರೋಕ್ ಕಾರಣ. ಎಲ್ಲದಕ್ಕೂ ಒಂದು ಇತಿಮಿತಿ ಇರಲೇಬೇಕು ಅಲ್ವಾ?